ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಸರ್ವಮಂಗಳಮಾಂಗಲ್ಯೇ ಶಿವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ದೇವಿ ಮಹಾತ್ಮೆ ಶ್ರವಣ ಯಜ್ಞದಲ್ಲಿ ಪ್ರಥಮ ಚರಿತ್ರೆ ಬ್ರಹ್ಮದೇವ ನಾರಾಯಣನಿಗೆ ನಿದ್ರಾರೂಪದಲ್ಲಿ ಆವರಿಸಿರಬಹುದಾದಂಥ ಆ ಜಗನ್ಮಾತೆಯನ್ನು ಸ್ತೋತ್ರ ಮಾಡುತ್ತಿದ್ದಾನೆ ಅಂತ ಹೇಳುತ್ತಾ ಆ ಸ್ತೋತ್ರ ಈಗ ಮುಂದುವರೆದು ತ್ವಂ ಶ್ರೀ ಸ್ತ್ವಂ ಈಶ್ವರಿ ತ್ವಂ ಹ್ರೀ ಸ್ತ್ವಂ ಬುದ್ಧಿರ್ಬೋಧಾ ಲಕ್ಷಣ ಅಂತ ಹೇಳ್ತಾ ಇದ್ದಾನೆ ಬ್ರಹ್ಮ. ಅಮ್ಮ, ನೀನೇ ಶ್ರೀ. ಇಲ್ಲಿ ಶ್ರೀ ಅಂತಂದ್ರೆ ಶೋಭಾರೂಪಳು, ಕಾಂತಿರೂಪಳು, ಐಶ್ವರ್ಯ ಸ್ವರೂಪಳು, ಕಳಾರೂಪಳು. ಹಾಗೆ ವೇದ ವಿದ್ಯೆಯನ್ನ ಶ್ರೀ ಅಂತ ಹೇಳಿ ಕರೀತಾರೆ. ಅಂತಹ ವೇದ ವಿದ್ಯಾ ಸ್ವರೂಪಳು ನೀನೇ ತಾಯಿ. ಸ್ತ್ವಂ ಈಶ್ವರಿ, ಅಮ್ಮ ನೀನು ಈಶ್ವರಿ ಅಂದರೆ ಸಮಸ್ತ ಭುವನ ಬ್ರಹ್ಮಾಂಡಕ್ಕೆ ಒಡತಿ, ಯಜಮಾನಿ. ಹಾಗೆ ಸೃಷ್ಟಿ ಸ್ಥಿತಿ ಲಯ ಮಾಡಬಹುದಾದಂಥ ಸಾಮರ್ಥ್ಯವನ್ನು ಹೊಂದಿರಬಹುದಾದಂಥ ಸರ್ವಸಮರ್ಥಳು ಅಂತ. ಸ್ತ್ವಂ ಹ್ರೀ, ಅಮ್ಮ ನೀನು ಹ್ರೀ ಅಂತಂದ್ರೆ ಲಜ್ಜಾಸ್ವರೂಪಳು. ಮತ್ತೆ ನೀನು ಎಲ್ಲವನ್ನ ನಿನ್ನಲ್ಲಿ ಸೆಳೆದುಕೊಳ್ಳುವಂಥ ಸಾಮರ್ಥ್ಯವನ್ನು ಹೊಂದಿದ್ದೀಯಾ ಅಂತ. ಹ್ರೀ ಅಂದರೆ ಎಳೆದುಕೊಳ್ಳುವಂಥದ್ದು, ಸೆಳೆಯುವಂಥದ್ದು ಅಂತ. ಹಾಗೆ ನೀನೇ ಬುದ್ಧಿ, ನೀನೇ ಬೋಧ ಅಂತಿದ್ದಾನೆ ಬ್ರಹ್ಮದೇವ. ಅಂದರೆ ಪ್ರತಿಯೊಬ್ಬರಲ್ಲೂ ಇರಬಹುದಾದಂಥ ನಿಶ್ಚಯಾತ್ಮಕವಾದ ಬುದ್ಧಿಸ್ವರೂಪಳು ಅಮ್ಮ. ಹಾಗೆಯೇ ಬೋಧಾರೂಪಳು ಅವಳೇ. ಬೋಧ ಅಂತಂದ್ರೆ ಹೇಳಿದ್ದನ್ನು ಅರ್ಥ ಮಾಡಿಕೊಳ್ಳುವಂಥ, ತಿಳಿದುಕೊಳ್ಳುವಂತಹ ಶಕ್ತಿಯೂ ನೀನೇ ಆಗಿದ್ದೀಯಾ. ಇವೆರಡೂ ಬಹಳ ಮುಖ್ಯವಾದದ್ದು ಮನುಷ್ಯನ ಜೀವನದಲ್ಲಿ. ಬುದ್ಧಿ ಭ್ರಮಣವಾಯಿತು ಅಂದರೆ ನಾನು ಯಾರು ಅನ್ನುವಂಥದ್ದೇ ಗೊತ್ತಿರೋದಿಲ್ವಲ್ಲ. ಹಾಗಾಗಿ ಬುದ್ಧಿ ರೂಪದಲ್ಲೂ ಅವಳೇ ಇದ್ದಾಳೆ, ಮತ್ತೆ ನಮ್ಮ ಮಾತಿನ ರೂಪದಲ್ಲೂ ಅವಳೇ ಇದ್ದಾಳೆ, ಬೋಧಾರೂಪಳು ಅವಳೇ. ಮತ್ತೆ ನಾವು ಹೇಳಿದ್ದನ್ನು ಇನ್ನೊಬ್ಬರು ಅರ್ಥ ಮಾಡಿಕೊಳ್ಳುತ್ತಿದ್ದಾರಲ್ಲ, ಆ ಅರ್ಥ ಮಾಡಿಸುವಂತಹ ತಿಳುವಳಿಕೆಯ ರೂಪದಲ್ಲಿ ಇರುವವಳು ಆ ಜಗನ್ಮಾತೆಯೇ. ಮುಂದೆ ಹೇಳ್ತಾನೆ ಬ್ರಹ್ಮದೇವ, ಲಜ್ಜಾ ಪುಷ್ಟಿಸ್ತಥಾ ತುಷ್ಟಿಸ್ತ್ವಂ ಶಾಂತಿ ಕ್ಷಾಂತಿರೇವಚ. ಅಮ್ಮ ನೀನು ಲಜ್ಜಾಸ್ವರೂಪಳು. ಇಲ್ಲಿ ಲಜ್ಜಾ ಅಂತಂದ್ರೆ ಅಧರ್ಮ ಕೆಲಸವನ್ನು ಮಾಡಲಿಕ್ಕೆ ಹಿಂಜರಿಯುವುದು ಅಂತ, ಅಥವಾ ಅಧರ್ಮವನ್ನ ಮಾಡದ ಲಕ್ಷಣವನ್ನೇ ಲಜ್ಜಾ ಅಂತ ಹೇಳಿ ಕರೀತಾರೆ. ಆ ಸ್ವರೂಪದಲ್ಲಿ ನೀನೇ ಇರ್ತೀಯಮ್ಮ, ನೀನೇ ಪುಷ್ಟಿ ಸ್ವರೂಪಳು. ಪುಷ್ಟಿ ಅಂತಂದ್ರೆ ಸಮೃದ್ಧವಾಗಿರುವುದು ಅಂತ. ಅಮ್ಮನನ್ನ ಬಿಟ್ಟರೆ ಇನ್ಯಾರು ಸಮೃದ್ಧವಾಗಿರ್ಲಿಕ್ಕಾಗತ್ತೆ? ಹೀಗಾಗಿ ಅಮ್ಮನೂ ಸಮೃದ್ಧಳು, ಅಮ್ಮನನ್ನ ಉಪಾಸನೆ ಮಾಡಿದ ಭಕ್ತರಿಗೂ ಸಮೃದ್ಧಿಯಾಗಿರುವಂತೆ ಅನುಗ್ರಹಿಸುವವಳು ಅಂತ. ಮತ್ತು ನೀನು ತುಷ್ಟಿ ಸ್ವರೂಪದಲ್ಲಿದ್ದೀಯ ಅಮ್ಮ.
ತುಷ್ಟಿ ಅಂತಂದ್ರೆ ತೃಪ್ತಿ, ಸಂತೋಷವಾಗಿರುವಂಥದ್ದು ಅಂತ. ಬಹಳ ದೊಡ್ಡದಾದ ಗುಣ ಇದು. ನಮಗೆ ತೃಪ್ತಿ ಸಿಗದೇ ಹೋದರೆ, ನಮಗೆ ಸಿಕ್ಕಿದ್ದರಲ್ಲಿ ನಾವು ಸಂತೋಷ ಪಡದೇ ಹೋದರೆ ಮತ್ತೆ ಮತ್ತೆ ದುಃಖದ ಮೂಲಕ್ಕೆ ಒಳಗಾಗ್ತೇವೆ, ಅಶಾಂತಿಯಿಂದ ಕೂಡುತ್ತೇವೆ, ಇದೇ ವಿಚಾರದಲ್ಲಿ ಬಳಲ್ತಾ ಹೋಗ್ತೇವೆ ಅಷ್ಟೇ, ಇನ್ನೇನೂ ಆಗೋದಿಲ್ಲ. ಇನ್ನು ಅಮ್ಮ, ನೀನು ಶಾಂತಿ ಸ್ವರೂಪಳು ತಾಯಿ. ಶಾಂತಿ ಅಂತಂದ್ರೆ ಮನಸ್ಸು ಸದಾಕಾಲದಲ್ಲಿಯೂ ಯಾವುದೇ ದುಃಖಾದಿ ವಿಕಾರಗಳಿಗೆ ಒಳಗಾಗದೇ ಇರತಕ್ಕಂಥದ್ದು, ಆತ್ಮನಲ್ಲಿ ಮನಸ್ಸು ಬುದ್ಧಿ ಲಯವಾಗಿರತಕ್ಕಂಥದ್ದನ್ನು ಶಾಂತಿ ಅಂತ ಹೇಳ್ತಾರೆ. ಆ ಸ್ಥಿತಿಯಲ್ಲಿ ನೀನು ಯಾವಾಗಲೂ ಇರ್ತೀಯ ಅಮ್ಮ. ಮತ್ತು ನೀನು ಕ್ಷಾಂತಿ ಸ್ವರೂಪಳು. ಕ್ಷಾಂತಿ ಅಂದರೆ ಸಹನಾಗುಣ ಅಥವಾ ಕ್ಷಮಾಗುಣ ಅಂತ ಹೇಳ್ತಾರೆ. ಇದು ಸಾಧನೆಯಲ್ಲಿ ಬಹಳ ಬಹಳ ದೊಡ್ಡದಾದಂಥ ಗುಣ ಅಂತ. ರಾಮಾಯಣದಲ್ಲಿ ವಾಲ್ಮೀಕಿ ಮಹರ್ಷಿಗಳು ಹೀಗೆ ಹೇಳ್ತಾರೆ: ಕ್ಷಮಾದಾನಂ ಕ್ಷಮಾ ಸತ್ಯಂ ಕ್ಷಮಾ ಯಜ್ಞಶ್ಚ ಪುತ್ರಿಕಾ ಕ್ಷಮಾ ಯಶಃ ಕ್ಷಮಾ ಧರ್ಮಃ ಕ್ಷಮಯ ವಿಷ್ಟಿತಂ ಜಗತ್. ಹೀಗಾಗಿ ಕ್ಷಮೆ ಅನ್ನತಕ್ಕಂಥದ್ದು ಸಾಧನಾ ಮಾರ್ಗದಲ್ಲಿ ಇದ್ದಾಗ ನಮಗೆ ಬಹಳ ಎತ್ತರದ ಸ್ಥಿತಿಗೆ ಕರೆದುಕೊಂಡು ಹೋಗುತ್ತೆ ಅಂತ. ನೋಡಿ, ಇಲ್ಲಿಯ ತನಕ ಬ್ರಹ್ಮದೇವ ಅಮ್ಮನ ಅನೇಕಾನೇಕ ಗುಣಗಳನ್ನು, ತತ್ವಗಳನ್ನು ಸ್ತೋತ್ರ ರೂಪದಲ್ಲಿ ಕೀರ್ತಿಸುತ್ತಾ ಹೋದ. ಆದರೆ ಈಗ ಆ ಬ್ರಹ್ಮದೇವನ ಧ್ಯಾನ ಸ್ಥಿತಿಗೆ ಈ ಎಲ್ಲ ತತ್ವಗಳು, ಎಲ್ಲ ಗುಣಗಳು ಒಂದು ಆಕಾರವನ್ನು ಧರಿಸಿ ನಿರ್ವಿಕಾರಿಯಾದಂಥ ಆ ಜಗನ್ಮಾತೆ ಈಗ ಸಗುಣ ಸಾಕಾರ ರೂಪವನ್ನು ಧರಿಸಿ ಬ್ರಹ್ಮದೇವನ ಧ್ಯಾನ ಸ್ಥಿತಿಗೆ ಗೋಚರವಾಗುತ್ತಿದ್ದಾಳೆ. ಆ ಗೋಚರವಾಗುತ್ತಿರುವಂಥ ಆ ಮಾತೆ ಹೇಗಿದ್ದಾಳೆ? ಖಡ್ಗಿನಿ, ಶೂಲಿನಿ, ಘೋರ, ಗದಿನಿ, ಚಕ್ರಿಣಿ ತಥಾ ಶಂಕಿನಿ ಚಾಪಿನಿ ಬಾಣ ಭುಷುಂಡಿ ಪರಿಘಾಯುಧ. ಅಮ್ಮನಿಗೆ ಹತ್ತು ಕರಗಳಲ್ಲಿ ಹತ್ತು ವಿವಿಧ ಆಯುಧಗಳನ್ನು ಧರಿಸಿ ನಿಂತಿದ್ದಾಳಂತೆ ಜಗನ್ಮಾತೆ. ಖಡ್ಗ, ಶೂಲ, ಮಾನವನ ತರದ ಶಿರಸ್ಸು, ಗದಾ, ಚಕ್ರ, ಶಂಖ, ಧನುಸ್ಸು, ಬಾಣ, ಭುಷುಂಡಿ, ಪರಿಘಾಯುಧ, ಹೀಗೆ ಹತ್ತು ಕರಗಳಲ್ಲಿ ಹತ್ತು ಆಯುಧಗಳನ್ನು ಹಿಡಿದಿದ್ದಾಳೆ. ಯಾಕೆ ಹತ್ತು ಕರಗಳು ಅಂತ ಹೇಳ್ತಾರೆ ಅಂತಂದ್ರೆ, ನಮ್ಮ ಸುತ್ತಮುತ್ತಲೂ ಇರಬಹುದಾದಂಥ ದಿಕ್ಕುಗಳು ಒಟ್ಟು ಎಂಟು ದಿಕ್ಕುಗಳು. ಇನ್ನು ಊರ್ಧ್ವ ದಿಕ್ಕು ಒಂಬತ್ತನೆಯದು, ಅಧೋ ದಿಕ್ಕು ಕೆಳಗಿನ ದಿಕ್ಕು ಹತ್ತನೆಯದ್ದು. ಹೀಗೆ ದಿಕ್ಕುಗಳನ್ನು ಸೂಚಿಸುತ್ತೆ ಅಂದರೆ ವಿಶ್ವವ್ಯಾಪಿಯಾಗಿ ತಾನೇ ಇದ್ದೇನೆ ಅಂತ, ಹತ್ತು ದಿಕ್ಕುಗಳಲ್ಲೂ ನಾನೇ ಇದ್ದೇನೆ, ನನ್ನನ್ನು ಹೊರತು ಇನ್ನೇನು ಇಲ್ಲ ಅನ್ನುವುದಕ್ಕೆ ಹತ್ತು ಕರಗಳನ್ನು ತಾನು ಧರಿಸಿದ್ದಾಳೆ ಸಂಕೇತವಾಗಿ ಅಂತ. ಹಾಗಾದರೆ ಇಷ್ಟೆಲ್ಲ ಆಯುಧಗಳನ್ನು ಹಿಡಿದು ಘೋರ ರೂಪದಿಂದಿದ್ದಾಳ ಆ ಜಗನ್ಮಾತೆ ಅಂತಂದ್ರೆ ಬ್ರಹ್ಮ ಮುಂದುವರೆದು ಹೇಳ್ತಾನೆ, ಅಮ್ಮ, ಸೌಮ್ಯ ಸೌಮ್ಯತರ ಅಶೇಷ ಸೌಮ್ಯಭ್ಯಸ್ತ್ವತಿ ಸುಂದರಿ ಪರಾಪರಾಣಾಂ ಪರಮಾ ತ್ವಮೇವ ಪರಮೇಶ್ವರಿ. ಅಮ್ಮ, ನೀನು ತುಂಬಾ ಸೌಮ್ಯಳು. ಸೃಷ್ಟಿಯಲ್ಲಿ ಯಾವುದೆಲ್ಲ ಸೌಮ್ಯ ಅಂತ ನಾವು ಹೇಳ್ತೇವೆಯೋ ಅದಕ್ಕೆಲ್ಲಕ್ಕೂ ಅತೀತವಾದ ಸೌಮ್ಯ ಸ್ವರೂಪಳು ನೀನು. ತ್ರಿಭುವನ ಸುಂದರಿ, ತ್ರಿಪುರ ಸುಂದರಿ. ಲೋಕದಲ್ಲಿ ನಾವು ಏನೆಲ್ಲ ಸುಂದರವಾಗಿದೆ ಅಂತ ನೋಡ್ತಾ ಇದ್ದೇವೆಯೋ ಆ ಸೌಂದರ್ಯವೆಲ್ಲ ನಿನ್ನ ವಿಭೂತಿಯ ಒಂದು ಸಣ್ಣ ಕಿರಣವಿದ್ದಂತೆ ತಾಯಿ. ನೀನು ಎಲ್ಲಕ್ಕೂ ಮೀರಿದವಳು. ಆದ್ದರಿಂದ ನೀನು ಪರಾ ಶ್ರೇಷ್ಠಳು. ಬರೀ ಪರ ಅಂತ ಹೇಳ್ತಾ ಇಲ್ಲ, ಪರಾಪರಾಣಾಂ ಪರಮ, ಸರ್ವಶ್ರೇಷ್ಠಳು, ಪರಮಶ್ರೇಷ್ಠಳು. ಆದ್ದರಿಂದಲೇ ನಿನ್ನನ್ನು ಪರಮೇಶ್ವರಿ ಅಂತ ಸ್ತುತಿ ಮಾಡುತ್ತಿರುವಂಥದ್ದು ಅಂತ. ಯಚ್ಚ ಕಿಂಚಿತ್ ಕ್ವಚಿದ್ವಸ್ತು ಸದಸದ್ವಾಖಿಲಾತ್ಮಿಕೆ ತಸ್ಯ ಸರ್ವಸ್ಯ ಯಾ ಶಕ್ತಿ ಸಾ ತ್ವಂ ಕಿಂ ಸ್ತೂಯಸೇ ಮಯಾ. ನೋಡಿ, ಬ್ರಹ್ಮದೇವ ಹೇಳ್ತಾ ಇದ್ದಾನೆ, ಅಮ್ಮ ನಿನ್ನನ್ನು ನಾನು ಹೇಗೆ ಸ್ತುತಿಸಲಿ? ಎಲ್ಲ ಕಡೆಯೂ ನೀನೇ ಇರುವಾಗ ನಿನ್ನನ್ನು ನಾನು ಹೇಗೆ ಹೊಗಳಲಮ್ಮ ಅಂತ. ಇದೇ ಭಾವದಲ್ಲಿ ವೇದಗಳಲ್ಲಿ ನಾರಾಯಣ ಸೂಕ್ತದಲ್ಲಿ ವರ್ಣನೆ ಮಾಡಿರುವಂಥದ್ದು. ಯಚ್ಚ ಕಿಂಚಿತ್ ಜಗತ್ಸರ್ವಂ ದೃಶ್ಯತೆ ಶ್ರೂಯತೆ ಪಿವಾ ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ. ಇಲ್ಲಿ ನಾರಾಯಣ ನಾರಾಯಣಿ ಎರಡೂ ತತ್ವಕ್ಕೂ ಭೇದವಿಲ್ಲ ಅಂತ. ಈ ಸೃಷ್ಟಿಯಲ್ಲಿ ಸತ್ ಅಸತ್ ಅನ್ನುವಂಥ ಯಾವುದೆಲ್ಲ ವಸ್ತುಗಳಿದೆಯೋ, ಅಂದರೆ ಚೇತನ ಜಡ, ಈ ಎಲ್ಲದರಲ್ಲೂ ನೀನೇ ವ್ಯಾಪಿಸಿದ್ದೀಯ. ಹೇಗೆ ವ್ಯಾಪಿಸಿದ್ದೀಯಾ ಅಂದರೆ ಕಾರ್ಯ ಕಾರಣ ರೂಪದಲ್ಲಿ ವ್ಯಾಪಿಸಿದ್ದೀಯಾ. ಕಾರ್ಯಕಾರಣ ಅಂದರೆ ಮಣ್ಣಿನ ಕುಂಡ ಹಾಗೂ ಮಣ್ಣು. ಮಣ್ಣು ಕಾರಣ, ಮಣ್ಣಿನ ಕುಂಡ ಕಾರ್ಯ. ಆ ಕುಂಡದಲ್ಲೆಲ್ಲ ಏನಿದೆ? ಕಾರಣವಾದ ಮಣ್ಣೇ ಇದೆ. ಹಾಗಾಗಿ ಕಾಣುತ್ತಿರುವ ಈ ಪ್ರಪಂಚ, ಕಾಣದೇ ಇರುವಂತಹ ಅತೀತವಾದಂತಹ ಶಕ್ತಿ ಕಾರಣಳು ಎಲ್ಲವೂ ನೀನೇ ಆಗಿರುವಾಗ ನಿನ್ನನ್ನು ನಾನು ಹೇಗೆ ಸ್ತುತಿ ಮಾಡಲಿ ಜಗನ್ಮಾತೆ? ಎಲ್ಲ ಸ್ವರೂಪವೂ ನಿನ್ನದೇ. ಇದನ್ನೇ ಕಠೋಪನಿಷತ್ತಿನಲ್ಲಿ ಹೀಗೆ ಹೇಳ್ತಾ ಇದ್ದಾರೆ, ಏಕಸ್ಥಥಾ ಸರ್ವಭೂತಾಂತರಾತ್ಮ ರೂಪಂ ರೂಪಂ ಪ್ರತಿರೂಪೋ ಬಹಿಶ್ಚ. ಅಂದರೆ ವೇದಾಂತ ಪ್ರತಿಪಾದ್ಯಳಾದ ಜಗನ್ಮಾತೆ ನೀನು, ಸರ್ವತ್ರ ವ್ಯಾಪಕವಾಗಿರಬಹುದಾದಂಥ ಪರತತ್ವವೂ ನೀನೇ ಅಂತ ಹೇಳಿ ಬ್ರಹ್ಮದೇವ ಸ್ತೋತ್ರ ಮಾಡುತ್ತಾ ಮುಂದೆ ಹೇಳ್ತಾನೆ, ಅಮ್ಮ ದೀನನಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಯಯಾ ತ್ವಯಾ ಜಗತ್ಸೃಷ್ಟ ಜಗತ್ಪಾತ್ಯತಿಯೋ ಜಗತ್ ಸೋಪಿ ನಿದ್ರಾ ವಶಂ ನೀತಃ ಕಸ್ತ್ವಾಂ ಸ್ತೋತುಮಿಹೇಶ್ವರಃ.
ಅಮ್ಮ, ಯಾವಾತನು ಇಡೀ ಬ್ರಹ್ಮಾಂಡವನ್ನ ಸೃಷ್ಟಿಸಿ ಪಾಲಿಸಿ ಕೊನೆಗೆ ಎಲ್ಲವನ್ನ ತನ್ನಲ್ಲಿ ಲಯ ಮಾಡಿಕೊಳ್ಳುವನೋ ಅಂತಹ ಈ ನಾರಾಯಣ ನಿನ್ನಿಂದ ಇದೋ ನಿದ್ರಾವಶನಾಗಿ ಮಲಗಿದ್ದಾನೆ. ಇಂತಹ ನಿನ್ನನ್ನು ನಾನು ಇನ್ನ ಯಾವ ರೀತಿ ಸ್ತುತಿ ಮಾಡಲಿ ಮಾತೆ? ವಿಷ್ಣು ಶರೀರಗ್ರಹಣಂ ಅಹಮೀಶಾನ ಏವಚ ಕರಿತಾಸ್ತೆ ಯತೋತಸ್ತ್ವಾಂ ಕಹ ಸ್ತೋತುಂ ಶಕ್ತಿಮಾನ್ ಭವೇತ್. ಇನ್ನು ವಿಷ್ಣುವಿನ ಶರೀರ ಧಾರಣೆಗಾಗಲಿ, ಈಶ್ವರನ ಶರೀರ ಧಾರಣೆಗಾಗಲಿ, ನನ್ನ ಶರೀರ ಧಾರಣೆಗಾಗಲಿ ಅಮ್ಮ ನಿನ್ನಿಂದಲೇ ಆಗಿರತಕ್ಕಂಥದ್ದು. ಇಂತಹ ಸರ್ವಶಕ್ತಳಾದ ನಿನ್ನನ್ನು ನಾವು ಯಾವ ರೀತಿ ಸ್ತೋತ್ರ ಮಾಡಲಮ್ಮ? ದಯಮಾಡಿ ನನ್ನ ಪ್ರಾರ್ಥನೆ ಇದನ್ನು ಮನ್ನಿಸು ಮಾತಾ. ಸಾ ತ್ವಮಿತ್ತಂ ಪ್ರಭಾವೈ ಸ್ವೈರುದಾರೈರ್ದೇವಿ ಸಂಸ್ತುತ ಮೋಹಯೈತೌ ದುರಾದರ್ಶ ವಸುರೌ ಮಧುಕೈಟಭೌ. ಪ್ರಬೋಧಂ ಚ ಜಗತ್ಸ್ವಾಮಿ ನಿಯತಾಂ ಅಚ್ಯುತೋ ಲಘುಃ ಬೋಧಶ್ಚ ಪ್ರಯತಾಮಸ್ಯ ಹಂತುಮೇತೌ ಮಹಾಸುರೌ. ಇಂತಹ ಜಗಜ್ಜನನಿಯೇ, ನನ್ನ ಒಂದು ಪ್ರಾರ್ಥನೆಯನ್ನು ಮನ್ನಿಸಿ ಅನುಗ್ರಹಿಸು ಮಾತಾ. ಈ ಮಧು ಕೈಟಭರೆಂಬ ದುಷ್ಟರನ್ನ ನೀನು ಮೋಹಗೊಳಿಸು. ಯಾಕೆ ಬ್ರಹ್ಮದೇವ ಮೋಹಗೊಳಿಸು ಅಂತ ಕೇಳ್ತಾ ಇದ್ದಾನೆ ಅಂತಂದ್ರೆ, ಎಲ್ಲರ ಬುದ್ಧಿಯನ್ನ ಪ್ರಚೋದನೆ ಮಾಡುವಂಥವಳು ಅಮ್ಮನೇ. ಅಮ್ಮ, ನೀನೇನಾದರೂ ಅವರ ಬುದ್ಧಿಯನ್ನ ಮೋಹಗೊಳಿಸಿದ್ದೇ ಆದರೆ ಅವರು ಇನ್ನು ಉಳಿಯಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಜಗತ್ಸ್ವಾಮಿಯಾದ ನಾರಾಯಣನಿಗೆ ಯೋಗ ನಿದ್ರೆಯಿಂದ ಬೇಗ ಎಚ್ಚರಗೊಳಿಸು. ಈ ಮಹಾ ಅಸುರರಾದ ಮಧುಕೈಟಭರನ್ನ ನಾಶ ಮಾಡಲು ಅವರಿಗೆ ನೀನು ಪ್ರಚೋದನೆ ಮಾಡು ಮಾತಾ. ಈ ರೀತಿಯಾಗಿ ಬ್ರಹ್ಮದೇವ ಆ ಭಗವತಿಯನ್ನ, ಆ ಜಗನ್ಮಾತೆಯನ್ನು ಪ್ರಾರ್ಥನೆ ಮಾಡುತ್ತಿದ್ದಾನೆ. ಹೀಗಾಗಿ ಆತ್ಮೀಯರೇ, ಬ್ರಹ್ಮದೇವ ಮಾಡಿದಂಥ ಈ ಸ್ತುತಿಯ ಕೊನೆಯ ಭಾಗ ಇದೆಯಲ್ಲ, ಇದರಿಂದ ನಾವು ಏನು ತಿಳಿದುಕೊಳ್ಳಬೇಕು, ಬ್ರಹ್ಮದೇವ ನಮಗೆ ಏನು ಹೇಳ್ತಾ ಇದ್ದಾನೆ ಅಂದರೆ, ಆ ಭಗವತ್ ಚೈತನ್ಯ ಎನ್ನುವಂಥ ಮಹಾವಿಷ್ಣು ನಮ್ಮಲ್ಲಿ ಅಜ್ಞಾನದಿಂದ ನಿದ್ರಿಸುವಷ್ಟು ಕಾಲ ರಜೋಗುಣ ತಮೋಗುಣಗಳು ಅನ್ನುವಂಥ ಮಧುಕೈಟಭರು, ದುಷ್ಟ ಅಸುರರು ನಮ್ಮನ್ನು ಬಾಧಿಸ್ತಲೇ ಇರ್ತಾರೆ. ಮತ್ತೆ ಇದರ ಪ್ರಭಾವದಿಂದಲೇ ನಮ್ಮಲ್ಲಿರುವ ಪರಮಾತ್ಮ ಶಕ್ತಿಯಾದ ಆತ್ಮನನ್ನು ನಾವು ತಿಳಿಯದೆ ಮಾಯೆಗೆ ಬಿದ್ದು ಹೋಗ್ತೇವೆ. ಅಜ್ಞಾನದಿಂದ ಮತ್ತೆ ಮತ್ತೆ ಜನ್ಮ ಪರಂಪರೆಗೆ ಬರ್ತಾ ಹೋಗ್ತೇವೆ. ಆದರೆ ಒಮ್ಮೆ ನಮ್ಮಲ್ಲಿರುವಂತಹ ಸತ್ವಗುಣ ಅನ್ನುವ ಬ್ರಹ್ಮದೇವ ಜಾಗೃತನಾಗಿ ಶುದ್ಧವಾದಂತಹ ಮನಸ್ಸಿನಿಂದ ತಪಸ್ಸನ್ನು ಮಾಡಿ ಸ್ತೋತ್ರ ಮಾಡಿದರೆ ಆ ವಿಷ್ಣು ಅನ್ನುವಂತಹ ಚೈತನ್ಯ ಜಾಗೃತವಾಯಿತು ಅಂತಂದರೆ ಇನ್ನು ಈ ದುಷ್ಟತ್ವಕ್ಕೆ ಜಾಗ ಇರೋದಿಲ್ಲ. ನೋಡಿ, ಒಬ್ಬನೇ ನಾರಾಯಣನಿಂದ ಬಂದ ಈ ಮೂವರು, ಬ್ರಹ್ಮದೇವ, ಮಧು, ಕೈಟಭ.
ಬ್ರಹ್ಮ ಆ ಪರಮಾತ್ಮನ ಸತ್ವಗುಣ ಅಂದರೆ ಜ್ಞಾನದಿಂದ ಬಂದರೆ, ಆ ದುಷ್ಟರು ನಾರಾಯಣ ನಿದ್ರಿಸುವಾಗ ಆತನ ಕರ್ಣಮಲದಿಂದ ಬಂದರು ಅಂತ. ಅಂದರೆ ಅಜ್ಞಾನದಿಂದ ಜನಿಸಿದವರು ಅಂತ ಅರ್ಥ. ರಜೋಗುಣ ತಮೋಗುಣ ಯಾವಾಗಲೂ ಅಜ್ಞಾನದ ಮೂಲದಿಂದಲೇ ಬರುವಂಥದ್ದು. ಹಾಗಾಗಿ ಸತ್ವಗುಣಕ್ಕೆ ಮಾತ್ರ ನಾರಾಯಣ ಏನು ಅನ್ನುವಂಥದ್ದು ಅರ್ಥವಾಗುತ್ತೆ, ರಜೋಗುಣಕ್ಕೆ ತಮೋಗುಣಕ್ಕೆ ಅರ್ಥವೇ ಆಗೋದಿಲ್ಲ. ಹೀಗೆ ಎಲ್ಲರಲ್ಲೂ ಮೋಹರೂಪದಿಂದ ಬುದ್ಧಿಯನ್ನ ಭ್ರಮಣಗೊಳಿಸುತ್ತಾ ಇರುವಂತಹ ಸರ್ವಶಕ್ತಳು ನೀನೇ ಅಮ್ಮ. ಆದರೆ ಪ್ರಾರ್ಥಿಸಿದವರಿಗೆ ಧೀಶಕ್ತಿಯನ್ನ ಪ್ರಚೋದಿಸುವಂತಹ ಜ್ಞಾನ ಸ್ವರೂಪಳು ನೀನು. ಆದ್ದರಿಂದ ನೀನು ನಾರಾಯಣನಿಗೆ ನಿದ್ರೆಯ ರೂಪದಲ್ಲಿ ಆವರಿಸಿರುವೆ. ಆ ಚೈತನ್ಯಮಯಿಯನ್ನ ಎಚ್ಚರಗೊಳಿಸು ಅಂತ ಹೇಳಿ ಬ್ರಹ್ಮದೇವ ಪ್ರಾರ್ಥನೆ ಮಾಡುತ್ತಿದ್ದಾನೆ. ಆದ್ದರಿಂದ ಈ ಸ್ತುತಿಯಲ್ಲಿ ನಾವು ತಿಳಿಯಬೇಕಾದ್ದು ಏನು ಅಂತಂದರೆ, ನಮ್ಮನ್ನೂ ಅಜ್ಞಾನ ಆವರಿಸಿ ನಮ್ಮ ನಮ್ಮ ಬುದ್ಧಿಯನ್ನು ಭ್ರಮಣಗೊಳಿಸುವುದು ಯಾವುದು ಅಂದರೆ ಈ ಮೋಹ. ಅಸಲಿಗೆ ನಮ್ಮ ಚೈತನ್ಯವನ್ನು ಮರೆಯುವಂತೆ ಮಾಡುವಂಥದ್ದು ಈ ಮೋಹ. ಆದರೆ ಆ ಮಹಾಮಾಯೆಯನ್ನು ಪ್ರಾರ್ಥನೆ ಮಾಡುವುದರಿಂದ ನಮಗೆ ಆವರಿಸಿರುವಂಥ ಈ ಮೋಹವನ್ನು ನಾಶ ಮಾಡಿ ಬುದ್ಧಿಯನ್ನು ಪ್ರಚೋದಿಸಿ ನಮ್ಮ ಕಾರ್ಯವನ್ನು ಜಯಗೊಳಿಸ್ತಾಳೆ ಈ ಜಗನ್ಮಾತೆ ಅಂತ ಇದರ ಅರ್ಥವನ್ನು ದೇವಿಯ ಉಪಾಸಕರು ಹೇಳ್ತಾರೆ. ಇದು ಬ್ರಹ್ಮಕೃತ ದೇವಿ ಸ್ತುತಿ. ಇಂತಹ ಮಹಿಮಾನ್ವಿತವಾದಂಥ ದೇವಿ ಸ್ತುತಿಯನ್ನು ಯಾರೆಲ್ಲ ಮಾಡ್ತಾರೆ ಅವರಿಗೆ ಆವರಿಸಿರುವಂಥ ಮೋಹವನ್ನು ಜಗನ್ಮಾತೆ ನಾಶ ಮಾಡಿ ಅನುಗ್ರಹಿಸ್ತಾಳೆ ಅನ್ನುವಂಥ ಅತ್ಯಂತ ಅದ್ಭುತವಾದಂಥ ಈ ಸ್ತೋತ್ರವನ್ನು ಇಲ್ಲಿಗೆ ಮುಗಿಸುತ್ತಾ, ಮುಂದಿನ ಉಪನ್ಯಾಸದಲ್ಲಿ ಆ ತಾಯಿ ಯಾವ ರೀತಿ ನಾರಾಯಣನಿಂದ ಹೊರಬಂದು ಮಧುಕೈಟಭರ ನಾಶಕ್ಕೆ ಕಾರಣಳಾದಳು ಅನ್ನುವಂಥ ವಿಚಾರವನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.